ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ರಘುನಾಥ್ ನಾಯ್ಡು ಅವರು, ನಮ್ಮ ಎಂ ಎಲ್ ಎ ರಘುನಾಥ್ ನಾಯ್ಡು ಅವರಿಗೆ ಮಾಲಾರ್ಪಣೆ. ಎಲ್ ಶ್ರೀನಿವಾಸ್ ಅವರು, ಎಲ್ ಶ್ರೀನಿವಾಸ್ ಅವ್ರಿಗೂ ಮಾಲಾರ್ಪಣೆ. ಎಲ್ ಶ್ರೀನಿವಾಸ್ ಅವರಿಗೆ ಮಾಲಾರ್ಪಣೆ. ಹಾಗೂ ಆನಂದ್ ಅವರಿಗೆ ಮಾಲಾರ್ಪಣೆ. ಅವರಿಗೆ ಮಾಲಾರ್ಪಣೆ.
ನಮಸ್ಕಾರ ಸಭೆಯನ್ನ ಇವತ್ತು ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಅನ್ಸರ್ ಪಾಷಾ ಅವರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಈ ಭಾಗದಲ್ಲಿ ಹಿರಿಯ ಮುಖಂಡರು ಸೇರಿದ್ದೀರಾ. ಇವತ್ತು ಈ ಒಂದು ಸಮಾರಂಭಕ್ಕೆ ಈಗ ಎಲ್ಲ ಉದ್ದೇಶಿಸಿ ಮಾತನಾಡಿದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ತಾನೇ ಅವರು ಬೇರೆ ಕಾರ್ಯಕ್ರಮದಿಂದ ಹೊರಟಿದ್ದಾರೆ. ತಾವೆಲ್ಲರೂ ಕೂಡ ಅವರಿಗೆ ಆಶೀರ್ವಾದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ತಾವೆಲ್ಲ ತಿಳಿಸಿದ್ದೀರಾ. ಇಷ್ಟು ದಿನ ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಮತವನ್ನು ಹಾಕಿ ಹಿಂದೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿ ಅನ್ಸರ್ ಪಾಷಾ ಅವರನ್ನು ಮಾಡಿ ಅವರು ಸಾಕಷ್ಟು ಸೇವೆಯನ್ನ ಕೆಲಸಗಳನ್ನ ಈ ಭಾಗದಲ್ಲಿ ಮಾಡಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ವೇದಿಕೆ ಮೇಲೆ ಇವತ್ತು ನಮ್ಮ ಹಿರಿಯ ಮುಖಂಡರು, ಮೊದಲು ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು. ಆಮೇಲೆ ನಮ್ಮ ಪ್ರಸಾದ್ ಬಾಬಣ್ಣ ಅವ್ರ ಜೊತೆಯಲ್ಲಿ ಅವರು ಸ್ವಲ್ಪ ದಿನಕ್ಕೆ ಜೆ ಡಿ ಎಸ್ ಪಕ್ಷಕ್ಕೆ ಹೋಗ್ಬಿಟ್ಟಿದ್ರು. ಸೊ ಇವತ್ತು J D S B J P ಎರಡು ಒಂದಾದ್ಮೇಲೆ ಅದಕ್ಕೋಸ್ಕರ ಅವರು ಏನ್ ಮಾಡಿದ್ರು, ಪುನಃ ವಾಪಸ್ ಇವತ್ತು ನಮ್ಮ ನಾಯಕ್ ಸಾಹೇಬರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ನಾಯಕರಾದಂತಹ ಸಂಜಯ್ ಗೌಡರು, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪದ್ಮನಾಭನಗರ ಕ್ಯಾಂಡಿಡೇಟ್ ಆದಂತಹ ರಘುನಾಥ್ ನಾಯ್ಡು ಅವರು, ಮತ್ತು ಈ ಭಾಗದ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರು, ಮತ್ತು ಎಲ್ಲ ಮುಖಂಡರು ಕೂಡ ಇವತ್ತು ಏನ್ ಸೇರಿದ್ದೀರಾ, ನಿಮ್ಮ ಒಂದು ಒಂದು ವಿಶ್ವಾಸ ನನಗಿದೆ. ಯಾಕೆಂದ್ರೆ ರಾಮಲಿಂಗಾರೆಡ್ಡಿ ಸಾಹೇಬರು ಇವತ್ತು ಈ ರಾಜ್ಯದಲ್ಲಿ ಸಾರಿಗೆ ಸಚಿವರಾಗಿ ಎಂಟು ಬಾರಿ ಶಾಸಕರಾಗಿ ಬ- ಸಾಕಷ್ಟು ಕೆಲಸವನ್ನ ಬಡವರಿಗೋಸ್ಕರ ಮಾಡಿದ್ದಾರೆ. ಅವರ ಮಗಳು, ಅವರ ಸುಪುತ್ರಿ ಸೌಮ್ಯ ರೆಡ್ಡಿ ಅವರು, ಅವರು ಸರಳ ಸಜ್ಜನವಂತ ವ್ಯಕ್ತಿ. ಜಯನಗರದಲ್ಲಿ ಶಾಸಕಿಯಾಗಿ ನೀವೆಲ್ಲರೂ ಕೂಡ ಏನ್ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಅತ್ಯ ಅಮೂಲ್ಯವಾದ ಮತವನ್ನ ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತ ನನ್ನ ಹಿರಿಯರು ಎಲ್ ಶ್ರೀನಿವಾಸ್ ಅವರು, ಸಂಜಯ್ ಗೌಡ್ರಿಗೂ ಹಾಗೂ ಈ ಭಾಗದ ಮಾಜಿ ಕೌನ್ಸಿಲರ್ ಅಸ್ಲಂ ಪಾಷಾ ಅವ್ರಿಗೂ, ವಾರ್ಡ್ ಅಧ್ಯಕ್ಷರಾದಂಥ ವೆಂಕಟೇಶ್ ಅವ್ರಿಗೂ, ವಾರ್ಡ್ ಅಧ್ಯಕ್ಷ ಆಮೇಲೆ ಇದ್ರೀಶ್ ಅವ್ರಿಗೂ, ಫಯಾಜ್ ಅವ್ರಿಗೂ, ನಮ್ಮ ದೌಲತ್ ಸರ್ಗೂ, ಹುಸೇನ್ ಸರ್ಗೂ, ಖುರಮ್ಮು ಶ್ಯಾಮ್ ಸರ್ಗೂ, ಅಹಮದ್ ಆಲಮ್, ದೌಲತ್ ಸರ್ಗೂ ಹಾಗೂ ನಮ್ಮ ಇನ್ನೊಬ್ಬ ಇಲ್ಲೇ ಇದೇ ವಾಸದ ಅಕ್ರಮ್ ಪಾಷಾ ಅವ್ರಿಗೂ. ಈಗ ತಮಗೆ ನನಗೆ ನಾನು two thousand twenty three election ಇದ್ದಾಗ ಇಡೀ ಪದ್ಮನಾಭನಗರ ಹೈಯೆಸ್ಟ್ ಮೆಜಾರಿಟಿ ಬನಶಂಕರಿ ಕೊಟ್ಟಿದ್ರು. ಅದೇ ತರ ಮೆಜಾರಿಟಿ ಈಗ last time J D S ಇಲ್ಲಿ ಏನಂದ್ರೆ ಒಂದು ರಿಕ್ವೆಸ್ಟ್ ತಮ್ಗೆಲ್ಲ, ಇಲ್ಲಿ ಮೀನಾಕ್ಷಿ ನಗರದಲ್ಲಿ ಹೈಯೆಸ್ಟ್ ನಮ್ಮ ಕಮ್ಯುನಿಟಿ ಇದ್ದಾರೆ. ಅಲ್ಲಿ eighty five to ninety percent voting ಆಗಿದೆ. ಕಾರಣಾಂತರದಿಂದ ತಾವೆಲ್ಲ ಲಾಸ್ಟ್ ಟೈಮ್ ಅಷ್ಟು ವೋಟ್ ಆಗಿರಲಿಲ್ಲ. ಈಗ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಗೆಲ್ಲಬೇಕು ಅಂದ್ರೆ ನೀವೆಲ್ಲ ninety ninety five percent voting ಮಾಡಿದ್ರೆ ಸಾಕು, ಮೇಡಮ್ ಇಲ್ಲಿ ಗೆದ್ದಂಗೆ, ಅವ್ರು ಎಂ ಪಿ ಆದಂಗೆ. ಈಗ ಏನ್ ಮೂವತ್ತಾರು ಸಾವಿರ ತಮ್ಮ ಓಟ್ ಇದೆ ಇಲ್ಲಿ, ಅದ್ರಲ್ಲಿ ಬನಶಂಕರಿಂದ ನಾವು ಮೂವತ್ತು ಸಾವಿರ ಓಟ್ ಈ ಸಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ತಾವೇನು ಮಾಡಬೇಡಿ, ದಯವಿಟ್ಟು ಬಂದು ನೈಂಟಿ ಫೈವ್ ಪರ್ಸೆಂಟ್ ಇಲ್ಲಿ ವೋಟ್ ಮಾಡಿ. ಈಗ ಬೇರೆ ಕಡೆ ಎಲ್ಲಾನು ನಮ್ಮ ಮೈನಾರಿಟಿ ಕಡೆ ninety five ninety eight percent vote ಆಗ್ತಾ ಇದೆ. ಅದನ್ನ ನೀವು ಗೆಲ್ಸಿದ್ರೆ ಈ ತಮ್ಗೆಲ್ಲ ತಮ್ಮ ಪರವಾಗಿ ಕಾಂಗ್ರೆಸ್ ಪಕ್ಷ ನಿಂತಿದ್ದು ತಮ್ಗೆಲ್ಲರೂ ಗೊತ್ತು, ಅವರಿಗೆಲ್ಲ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೂ
बैठ जाओ हंस।
ಏನ್ ನೈಂಟಿ ಫೈವ್ ಪರ್ಸೆಂಟ್ ವೋಟ್ ಮಾಡಿದ್ರೆ ನಮ್ಮ ಸೌಮ್ಯ ಮೇಡಮ್ ಇಲ್ಲಿ ಗೆದ್ದಂಗೆ. ರಾಮಲಿಂಗಾರೆಡ್ಡಿ ಸರ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತು. ಬೆಳಗ್ಗೆ ಎಂಟು ಗಂಟೆ ನಮ್ಮ ಮನೆ ಹತ್ರ ಎಲ್ಲರಿಗೂ ಸಿಗ್ತಾರೆ ಅವರು. ಏನೇ ಫೋನ್ ಮಾಡಿದ್ರು ಫೋನ್ ತಗೊಂತಾರೆ, ಅಂತ ವ್ಯಕ್ತಿ ಯಾರಿಗೂ ಬರೋದಿಲ್ಲ. ನೋಡಿ, ಇದು ಇಂಥ ಸದುಪಾಯ ಬೇರೆ ಮಾತು ಕೇಳ್ಕೊಂಡು ಅಪ್ಪ ಮಗ ಇಬ್ರು ಪೊಸಿಷನ್, ಅಪ್ಪ ಅಪ್ಪ ಮಗ ಇಬ್ರು ಪೊಸಿಷನ್ ಇರ್ತಾರೆ. ಇಂಥ ನೀವೇನಾನ ಗೆಲ್ಸಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ನಮ್ಗೇನಿಲ್ಲ, ಆಕ್ಚುಲ್ ಆಗಿ ನಮ್ಮ ಮೈನಾರಿಟಿ ಕಮ್ಯುನಿಟಿಯವರು ಐದು ಲಕ್ಷದ ಎಂಬತ್ತು ಸಾವಿರ ಇದ್ದಾರೆ ಇಲ್ಲಿ ಟೋಟಲ್ ಎಂಟು ಕಾನ್ಸ್ಟಿಟ್ಯೂನ್ಸಿ. ತಾವೆಲ್ಲ ಓಟ್ ಹಾಕಿದ್ರೆ ನಮ್ಮ ಮೇಡಮ್ ಗೆದ್ದಂಗೆ, ಇನ್ಯಾರು ಬೇಕಾಗಿಲ್ಲ. ನಿಮ್ಮ ಮೇಡಮ್, ನಿಮ್ಮ ಮೈನಾರಿಟಿ ಅವರು ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡಿದ್ರೆ ನಮ್ಮ ಮೇಡಮ್ ಗೆದ್ದಂಗೆ. ನಾಲ್ಕನೇ ತಾರೀಕು ಜೂನ್ ಸಾಯಂಕಾಲ ಆರು ಗಂಟೆಗೆ ಸರ್ಟಿಫಿಕೇಟ್ ತಗೊಂಡ್ಬರ್ತಾರೆ ಎಂ ಪಿ ಅಂತ ಹೇಳ್ಬಿಟ್ಟು. ಅದು ನಿಮ್ಗೆಲ್ಲರಿಗೂ ಬೇಡ್ಕೊತಾ ಇದ್ದೀನಿ. ಏನ್ ನೈಂಟಿ
ಡಿ ಕೆ ಶಿವಕುಮಾರ್ ಸಾಹೇಬರಿಗೆ
Siddaramaiah ಸಾಹೇಬರಿಗೆ, ರಾಮಲಿಂಗ ರೆಡ್ಡಿ ಸಾಹೇಬರಿಗೆ, ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ, ಇಲ್ಲಿರೋ ಎಲ್ಲ ನನ್ನ ಪ್ರೀತಿಯ ಮೈನಾರಿಟಿ ಮತ ಬಾಂಧವರಿಗೆ, ಬಂಧುಗಳೇ, ಇವತ್ತೇನು ಇಷ್ಟೊತ್ತವರೆಗೂ ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ನಾಯಕರು, ನಮ್ಮ ನಯಾಜ್ ಅವರಿಂದ ಹಿಡಿದು, ನಮ್ಮ ಎಲ್ ಶ್ರೀನಿವಾಸ್ ಅವರಿಂದ ಹಿಡಿದು, ರಘುನಾಥ್ ನಾಯ್ಡು ಅವರಿಂದ ಹಿಡಿದು, ಅನ್ಸರ್ ಪಾಷಾ ಅವರಿಂದ ಹಿಡಿದು, ಸೌಮ್ಯ ರೆಡ್ಡಿ ಅವರಿಂದ ಹಿಡಿದು, ನಮ್ಮ ನಲ್ಪಾಡ್ ಅವರಿಂದ ಹಿಡಿದು, ಈ ಭಾಗದ ಮಗ ನಮ್ಮ ಇದ್ರೀಸ್ ಇಂದ ಹಿಡಿದು, ವೆಂಕಟೇಶ್ ಇಂದ ಹಿಡಿದು ಎಲ್ಲರೂ ಮಾತಾಡೋದು ಒಂದೇ ಉದ್ದೇಶ. ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ಮೈನಾರಿಟಿ ಜನ ಎಲ್ಲಿದ್ರೋ ಅಲ್ಲಿ ಮೆಜಾರಿಟಿ ಇದ್ದೇ ಇರುತ್ತೆ ಅನ್ನೋದಕ್ಕೆ ಇಷ್ಟಪಡ್ತೇನೆ. ಸೊ ನೀವ್ ಯಾವತ್ತು ನಿಮ್ ಜೊತೆ ನಾವು ಇದ್ದೇವೆ ಅನ್ಲಿಕ್ಕೆ ಇಷ್ಟು ದೂರ ಬಂದಿದ್ದೇವೆ. ಈ ಭಾಗದಲ್ಲಿ ಮತ್ತೊಮ್ಮೆ ನಾನು ಎರಡು ಕೈ ಜೋಡಿಸಿ ನಿಮ್ ಮನವಿ ಮಾಡ್ತೀನಿ, ನಿಮ್ಮ ಸೇವೆ ಮಾಡ್ಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ ಅನ್ನೋದಕ್ಕೆ ಬಂದಿರೋದು. ಸರ್ಕಾರ ರಾಜ್ಯದಲ್ಲಿ ತಂದಿದ್ರ, ರಾಷ್ಟ್ರದಲ್ಲೂ ನೀವು ಬಂದಾಗ ನಿಮ್ಮ ಜೊತೆ ನಾವು ನಮ್ಮನ್ನ ನಾಯಕರು ಮಾಡಿ, ನಮ್ಮನ್ನ ಲೀಡರ್ ಮಾಡಿ ಅನ್ನೋದಕ್ಕೆ ಬಂದಿಲ್ಲ ಸ್ವಾಮಿ. ನಿಮ್ಮ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿ. ಜೈ ಕರ್ನಾಟಕ, ಜೈ ಕಾಂಗ್ರೆಸ್, ಜೈ ಮೈನಾರಿಟಿ.
ಪಾಪ ಅವರು ತುಂಬಾ ಆಸೆ ಬೀಳ್ತಾವ್ರೆ. ನಯಾಜ್ ಪಾಷಾ ಅವ್ರಿಗೂ ಮತ್ತು ಅನ್ಸರ್ ಪಾಷಾ ಅವ್ರಿಗೆ ಸರ್ಪಂಚ.